ಸರ್ಕಾರಕ್ಕೆ ಶಾಸಕ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಜಾತಿ ಜನಗಣತಿ ಜಾರಿಯಾದ್ರೆ ಸರ್ಕಾರಕ್ಕೆ ಉಲ್ಟಾ ಹೊಡೆಯುತ್ತೆ ಅಂತ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆ ನೀಡಿದ್ದಾರೆ. ಮೊದಲಿಗೆ ವೀರಶೈವರು, ಎರಡನೇ ಸ್ಥಾನದಲ್ಲಿ ಒಕ್ಕಲಿಗರಿದ್ದಾರೆ. ಇವರಿಗೆ ಎದುರು ಹಾಕಿಕೊಂಡು ರಾಜ್ಯಭಾರ ಮಾಡೋದಕ್ಕಾಗತ್ತಾ? ಲಿಂಗಾಯತರು ಒಕ್ಕಲಿಗರು ಇಬ್ಬರೂ ಸೇರಿ ಹೋರಾಟವನ್ನ ಮಾಡ್ತೇವೆ ಅಂತ ಸ್ವಪಕ್ಷದ ವಿರುದ್ಧವೇ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಎಸ್, ಸದ್ಯ ರಾಜ್ಯದಲ್ಲಿ ಹೆಚ್ಚಾಗಿದೆ ಸರ್ಕಾರದ ಜಾತಿ ಗಣತಿ ಜ್ವಾಲಾಮುಖಿ ಅಂತಾನೆ ಹೇಳಬಹುದು. ಈಗ ಜಾತಿ ಗಣತಿ ವಿರುದ್ಧ ಸ್ವಪಕ್ಷದವರೇ ತಿರುಗಿ ಬೀಳ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ಯಾವ ಹಂತಕ್ಕೆ ತಲುಪಲಿದೆ ಅನ್ನೋದರ ಕುರಿತು ಸಾಕಷ್ಟು ಕುತೂಹಲ ಇರುವಂತದ್ದು. ಈಗ ಸ್ವಪಕ್ಷದ ವಿರುದ್ಧವೇ ಶಾಮನೂರು ಶಿವಶಂಕರಪ್ಪ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಮಾಡ್ಕೊಂಡ್ರೆ ಉಲ್ಟಾ ಹೊಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ ಅಷ್ಟೆ. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು, ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ನೋಡ.
ಒಕ್ಕಲಿಗರು ಮತ್ತು ಲಿಂಗಾಯತರೆಲ್ಲ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಇಬ್ಬರು ಸೇರಿ ನೀವು ಇಬ್ಬರು ಸೇರಿದ ಹೇಳಿದ್ನಲ್ಲ,
ಹಾ.
ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕಾಗಿ ನೋಡಂಬಿಡು.
ಸಭೆ ಯಾವಾಗ ಮಾಡ್ತೀರಾ ಸರ್ ವೀರಶೈವ ಲಿಂಗಾಯತ ಮಹಾಸಭಾದಿಂದ?
ನಮ್ಮದು ಸಭೆ ನಡೆದತ್ತೆ. ಏನು ಮಾಡ್ಕೊಂಡ್ರೆ ಉಲ್ಟಾ ಹೊಡ್ಕತ್ತೆ ಅವ್ರಿಗೆ. ಅವರೇ ಸುಮ್ಮನೆ ಡೊಂಗ್ ಡೊಂಗ್ ನಡ್ತಾರೆ ಅಷ್ಟೆ. ಮೇಜರ್ ಕಮ್ಯುನಿಟಿಗಳು ಇರೋ ಸ್ಟೇಟ್ ಕರ್ನಾಟಕದಾಗ ವೀರಶೈವರು ಫಸ್ಟು, ಸೆಕೆಂಡ್ ಒಕ್ಕಲಿಗರು, ಗೊತ್ತಾಯ್ತಾ? ಇವೆರಡನ್ನ ಎದುರು ಕೇಳ್ಕೊಂಡು ರಾಜ್ಯಭಾರ ಮಾಡೋಕ್ಕಾಗತ್ತಾ? ತಡೀರಿ ಮತ್ತೆ ನೋಡ.
ಒಕ್ಕಲಿಗರು ಮತ್ತು ಲಿಂಗಾಯತರೆಲ್ಲ ಸೇರಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಅದೇ ಮತ್ತೆ ಇಬ್ಬರು ಸೇರಿ ನೀವು ಇಬ್ಬರು ಸೇರಿದ ಹೇಳಿದ್ನಲ್ಲ,
ಹಾ.
ಅದಕ್ಕೋಸ್ಕರವಾಗಿ ಇಬ್ಬರು ಸೇರಿದ ಮೇಲೆ ಅವ್ರು ರಾಜ ಬೇರೆ ಮಾಡೋಕ್ಕಾಗತ್ತಾ ಅಂತ ನೀವು ಕೇಳಿದೆ. ಅದಕ್ಕಾಗಿ ನೋಡಂಬಿಡು.